ನೋಡಿ, russia ಯುಕ್ರೇನ್ ವಾರದ ಸಂದರ್ಭದಲ್ಲಿ russia ವಿರುದ್ಧವಾಗಿ ವಿಶ್ವದ ಅನೇಕ ರಾಷ್ಟ್ರಗಳು ದಿಗ್ಬಂಧನವನ್ನು ಹಾಕಿದರೂ ಕೂಡ ಭಾರತ ಈ ದಿಗ್ಬಂಧನದ ಭಾಗ ಆಗಿರಲಿಲ್ಲ. ರಷ್ಯಾದಿಂದ ರಿಯಾಯಿತಿ, ಡಿಸ್ಕೌಂಟ್ ಬೆಲೆಗೆ ಆಗ ಕಚ್ಚಾ ತೈಲವನ್ನು russia ಕೊಡಲಿಕ್ಕೆ ಶುರು ಮಾಡ್ತು. russia ಕೇಳ್ಕೊಳ್ತು ಅವಾಗ ಭಾರತವನ್ನು, ನೋಡಿ ಈ ಥರ ದಿಗ್ಬಂಧನ ಹಾಕ್ಕೊಂಡಿದ್ದಾರೆ, ನನ್ನ ದೇಶದಿಂದ ನಿಮ್ಮ ದೇಶಗಳಿಗೆ ರಿಯಾಯಿತಿ ದರದಲ್ಲಿ 50%ಗಿಂತ ಕಡಿಮೆ ಬೆಲೆಗೆ ನಾನು ಕ್ರೂಡ್ ಆಯಿಲ್ ಕೊಟ್ಟುಬಿಡ್ತೀನಿ ನಿಮಗೆ, ತೊಗೊಂಬಿಡಿ ಅಂತ ಹೇಳಿ. ವ್ಯಾಪಾರದ ದೃಷ್ಟಿಯಿಂದ russia ನಿರ್ಧಾರವನ್ನು ಮಾಡಿದ್ರು. ಭಾರತಕ್ಕೆ ಹಳೆಯ ಮಿತ್ರ ಅಲ್ವಾ russia. ಮಿಗ್ ವಿಮಾನಗಳಂತ ಬಂದಾಗ, ಯುದ್ಧೋಪಕರಣ ಅಂತ ಬಂದಾಗ ರಷ್ಯಾದಿಂದಲೇ ತಗೊಳ್ತಾ ಇದ್ದದ್ದು ಭಾರತ. ತದನಂತರದಲ್ಲಿ ಅಮೆರಿಕ ವಿಚಾರದಲ್ಲಿ, ಫ್ರಾನ್ಸ್ ವಿಚಾರದಲ್ಲಿ ಭಾರತದ ರಕ್ಷಣಾ ಒಪ್ಪಂದಗಳು ಜಾಸ್ತಿಯಾಗಿದ್ವು. russia ಅಷ್ಟಕ್ಕಷ್ಟೇ ಆಗಿತ್ತು. ಆದರೆ ಇದೀಗ ಭಾರತ ಪಾಕಿಸ್ತಾನದ ಈ ಉದ್ವಿಗ್ನ ಸಂದರ್ಭದಲ್ಲಿ russia ಭಾರತದ ಬೆನ್ನಿಗೆ ನಿಂತುಕೊಂಡಿದೆ. ಪ್ರಧಾನಿ ಮೋದಿ ಅವರಿಗೆ ಕರೆ ಮಾಡಿ ಪುಟಿನ್ ಬೆಂಬಲವನ್ನು ಕೊಟ್ಟಿದ್ದಾರೆ. ಇಲ್ಲಿ ಭಾರತಕ್ಕೆ ಪೂರ್ತಿ ಬೆಂಬಲವನ್ನು ಕೊಡ್ತೀನಿ ನಾನು ಅಂತೇಳಿ ಪುಟಿನ್ ಭರವಸೆ ಕೊಟ್ಟಿದ್ದಾರೆ. ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಮಾಹಿತಿ ಕೊಟ್ಟಿದ್ದಾರೆ. ಶೀಘ್ರದಲ್ಲಿಯೇ ಭಾರತಕ್ಕೆ ಭೇಟಿ ಕೊಡಲಿದ್ದಾರೆ russia ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್. ಪುಟಿನ್ ಭೇಟಿಗಿಂತ ಮುಂಚೆ ಭಯೋತ್ಪಾದನೆ ನಿರ್ಮೂಲನೆ ಆಗುತ್ತಾ? ಉಗ್ರರ ವಿರುದ್ಧದ ಹೋರಾಟಕ್ಕೆ ಭಾರತ ಜಪಾನಿಂದಾನೂ ಕೂಡ ಬೆಂಬಲವನ್ನು ಬಯಸಿದೆ. ಜಪಾನ್ ಕೂಡ ಭಾರತಕ್ಕೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದೆ.